ಹಾಯ್ ಹಲೋ ಸ್ನೇಹಿತರೆ, ಎಂದಿನಂತೆ ಮತ್ತೊಂದು ವಿಡಿಯೋದೊಂದಿಗೆ ಈಗ ಹೆಚ್ಚಿನ ಚರ್ಚೆಯಲ್ಲಿರುವಂಥ ವಿಷಯ ಈ ಖಾತೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈ ಆಸ್ತಿ ಈಗ ಹೊಸ ತಂತ್ರಜ್ಞಾನದೊಂದಿಗೆ. ಬೆಂಗಳೂರು ಮಹಾನಗರ ಪಾಲಿಕೆ ಈ ಖಾತೆ ಜಮೀನು ಮತ್ತು ಆಸ್ತಿ ನೋಂದಣಿಯನ್ನು ಡಿಜಿಟಲ್ ವ್ಯವಸ್ಥೆಯ ಮೂಲಕ ನಿರ್ವಹಿಸುವ ಹೊಸ ಸಂಪ್ರದಾಯಕ್ಕೆ ಚಾಲನೆ ನೀಡಿದೆ. ಇದರಿಂದ ಆಸ್ತಿ ಮಾಲೀಕರು ತಮ್ಮ ಆಸ್ತಿ ಮಾಹಿತಿ, ತೆರಿಗೆ ಪಾವತಿ ಮತ್ತು ದಾಖಲೆಗಳನ್ನು ಆನ್ಲೈನ್ ಮೂಲಕ ನಿರ್ವಹಿಸಬಹುದು. ಸೂಚನೆ: ದಯವಿಟ್ಟು ಅಪ್ಲಿಕೇಶನ್ ನಮೂದಿಸುವ ಮೊದಲು ಸೂಚನೆಯನ್ನು ಒಮ್ಮೆ ಓದಿ. ಅಸ್ತಿತ್ವದಲ್ಲಿರುವಂತಹ ದಾಖಲೆಗಳಿಗಾಗಿ ಆಸ್ತಿ ವಿವರಗಳನ್ನು ನಮೂದಿಸುವ ಆರಂಭದಲ್ಲಿ ಪ್ರಸ್ತುತ ವರ್ಷದ ತೆರಿಗೆ ಪಾವತಿಯಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಹತ್ತಿರದ ಬಿ ಬಿ ಎಂ ಪಿ ಕಚೇರಿಯನ್ನು ಸಂಪರ್ಕಿಸಿ. ಈ ಖಾತೆಯ ಮುಖ್ಯ ಲಕ್ಷಣಗಳು: ಆಸ್ತಿ ನೋಂದಣಿ ಮತ್ತು ತೆರಿಗೆ ಪಾವತಿ ಸುಲಭ ಮತ್ತು ಪಾರದರ್ಶಕ, ಕಾನೂನುಬದ್ಧ ದಾಖಲೆ ಭದ್ರತೆ ಮತ್ತು ಸುಲಭ ನವೀಕರಣ, ಆನ್ಲೈನ್ ಮೂಲಕ ನೋಂದಣಿ, ಪರಿಶೀಲನೆ ಮತ್ತು ಡೌನ್ಲೋಡ್. ಇದು ಪುರಾತನ ಹಳೆ ಖಾತೆ ಆಧುನಿಕ ರೂಪವಾಗಿದ್ದು, ಹೊಸ ಆಸ್ತಿ ಮಾಲೀಕರಿಗೆ ಮತ್ತು ಖಾತೆ ಪರಿಷ್ಕರಣೆ ಮಾಡಬೇಕಾದವರಿಗೆ ತುಂಬ ಅನುಕೂಲಕರವಾಗಿದೆ. ಈ ಖಾತಾ ಮತ್ತು ಹಳೆಯ ಖಾತಾ ನಡುವಿನ ವ್ಯತ್ಯಾಸ. ಈ ಖಾತಾ ಸಂಪೂರ್ಣ ಡಿಜಿಟಲ್ ದಾಖಲೆ, ಆನ್ಲೈನ್ನಲ್ಲಿ ತಪಾಸಣೆ ಮಾಡಬಹುದು. ಹಳೆ ಖಾತಾ ಪೇಪರ್ ದಾಖಲೆ, ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು. ಈ ಖಾತಾ ಆಸ್ತಿ ತೆರಿಗೆ ಪಾವತಿ, ಆಸ್ತಿ ಖರೀದಿ, ಮಾರಾಟ ಮತ್ತು ಬ್ಯಾಂಕ್ ಸಾಲ ಪಡೆಯಲು ಅನಿವಾರ್ಯ. ಹಳೆಯ ಖಾತಾ ಕೆಲವು ಸಂದರ್ಭಗಳಲ್ಲಿ ಮಾನ್ಯತೆ ಇಲ್ಲ, ವಿಶೇಷವಾಗಿ ಹೊಸ ಆಸ್ತಿಗಳಲ್ಲಿ. ಸ್ನೇಹಿತರೆ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಖಾತಾ ಪಡೆಯುವ ವಿಧಾನ ಆನ್ಲೈನ್ ಮೂಲಕ ಬಿ ಬಿ ಎಂ ಪಿಯ ಅಧಿಕೃತ ವೆಬ್ಸೈಟ್ ಆಗಿರುವಂತಹ W W dot B B M P dot G O V dot ಇನ್ಗೆ login ಮಾಡಿ. ಮುಖಪುಟ ಓಪನ್ ಆದಮೇಲೆ ಅಲ್ಲಿ ಈ ಆಸ್ತಿ ಅಂತ ಒಂದು ಟ್ಯಾಬ್ ಇದೆ. ಆ ಟ್ಯಾಬ್ ಓಪನ್ ಮಾಡಿದ್ರೆ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಲಾಗಿನ್ I ಡಿಯಿಂದ ನೀವು ಲಾಗಿನ್ ಆಗಿ ಅರ್ಜಿ ಸಲ್ಲಿಸ್ಬೋದು ಮತ್ತು ಫೀಸ್ ಇರುತ್ತೆ, ಆ ಫೀಸನ್ನು ಪೇ ಮಾಡಬೇಕಾಗುತ್ತೆ. ನೆಕ್ಸ್ಟು ಬಿ ಬಿ ಎಂ ಪಿಯಿಂದ ಅಪ್ರೂವಲ್ ಬರೋವರೆಗೂ ಕಾಯಬೇಕು. ಸ್ಥಳೀಯ ಜನರಿಗೆ ಹೇಗೆ ವಿವರಿಸಬೇಕು? ಈ ಖಾತಾ ಎಂದರೆ ಏನು? ನಿಮ್ಮ ಆಸ್ತಿ ಖಾತಾ ದಾಖಲೆ ಡಿಜಿಟಲ್ ಆಗಿ ಇರುವುದು. ಇದರಿಂದ ತೆರಿಗೆ ಪಾವತಿ ಸುಲಭವಾಗಿರುತ್ತದೆ. ನಿಮ್ಮ ಆಸ್ತಿಯ ದಾಖಲೆ ಪ್ರಾಮಾಣಿಕವಾಗಿರುತ್ತದೆ ಮತ್ತು ಯಾವುದೇ ಕಾನೂನು ತೊಂದರೆ ಇರ ಇಲ್ಲದೆ ಖರೀದಿ ಮಾರಾಟ ಮಾಡಬಹುದು. ನೀವು ಈಗಲೇ ಬಿ ಬಿ ಎಂ ಪಿ ಕಚೇರಿ ಅಥವಾ ಆನ್ಲೈನ್ನಲ್ಲಿ ಅರ್ಜಿ ಕೂಡ ಸಲ್ಲಿಸಬಹುದಾಗಿದೆ.
ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಖಾತಾ ಮಾಡಲು ಅಗತ್ಯ ದಾಖಲೆಗಳು ಇಲ್ಲದಿದ್ದರೆ ಏನು ಮಾಡಬೇಕು? ನಿಮ್ಮ ಆಸ್ತಿಯ ಖಾತಾ ಪಡೆಯಲು ನೀವು ಬಿ ಬಿ ಎಂ ಪಿ ಅಥವಾ ಸಂಬಂಧಿತ ಅಧಿಕಾರಿಗಳೊಂದಿಗೆ ಸಂಪರ್ಕಿಸಬಹುದು. ನಿಮ್ಮ ಬಳಿ ದಾಖಲೆಗಳು ಇಲ್ಲದಿದ್ದರೆ ಮೊದಲು ಯಾವ ದಾಖಲೆಗಳು ಇಲ್ಲವೆಂದು ಪರಿಶೀಲಿಸಿ. ಇವು ಈ ಖಾತಾ ಮಾಡಿಸಬೇಕಾದರೆ ಈ ಕೆಳಗಿನ ಮುಖ್ಯ ದಾಖಲೆಗಳು ಅಗತ್ಯ. ಸೇಲ್ ಡೀಡ್, ಆಸ್ತಿ ಮಾರಾಟ ಒಪ್ಪಂದ, ಕನ್ವರ್ಷನ್ ಸರ್ಟಿಫಿಕೇಟ್, ಕೃಷಿ ಭೂಮಿ ವಾಸಸ್ನೇಹಿ ನಾನ್ ಅಗ್ರಿಕಲ್ಚರ್ ಮಾಡಿರುವ ದಾಖಲೆ, ಓಲ್ಡ್ ಖಾತಾ ಸರ್ಟಿಫಿಕೇಟ್ ಅಂಡ್ ಎಕ್ಸ್ಟ್ರಾಕ್ಟ್, ಹಳೆಯ ಖಾತಾ ದಾಖಲೆ, ಪ್ರಾಪರ್ಟಿ ಟ್ಯಾಕ್ಸ್ ಅಂಡ್ ರೆಸಿಪ್ಟ್, ಪೂರ್ವದ ತೆರಿಗೆ ಪಾವತಿ ದಾಖಲೆ, land approval certificate, B B M P ಅಥವಾ ಬಡಾವಣೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಸ್ವೀಕೃತ ಪತ್ರ. ಸ್ನೇಹಿತರೆ, ಬಿ ಬಿ ಎಂ ಪಿಯಿಂದನೇ ಅಪ್ಲಿಕೇಶನ್ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎರಡು ವಿಡಿಯೋ ಹಾಕಿದ್ದಾರೆ. ಅದನ್ನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ದಾಖಲೆಗಳು ಇಲ್ಲದಿದ್ದರೆ ನಿಮ್ಮ ನೀವು ಯಾರನ್ನು ಸಂಪರ್ಕಿಸಬಹುದು? ನಿಮ್ಮ ಆಸ್ತಿ ಮಾರಾಟದವರಿಗೆ ಸೆಲ್ಲರ್, ಬಿಲ್ಡರ್ ಸಂಪರ್ಕಿಸಿ. ನೀವು ಖರೀದಿಸಿದವರಲ್ಲಿ ಹಲವು ದಾಖಲೆಗಳು ಇರಬಹುದು, ಒಮ್ಮೆ ಪರಿಶೀಲಿಸಿ. ಸ್ಥಳೀಯ ಬಿ ಬಿ ಎಂ ಪಿ ಕಚೇರಿಗೆ ಭೇಟಿ ನೀಡಿ. ಅವರು ನಿಮ್ಮ ಆಸ್ತಿಯ ದಾಖಲೆಗಳನ್ನು ಪರಿಶೀಲಿಸಿ ಎಂಥ ದಾಖಲೆಗಳು ಅಗತ್ಯವೋ ತಿಳಿಸುತ್ತಾರೆ. ಗ್ರಾಮ ಪಂಚಾಯತ್ ಅಥವಾ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ. ಗ್ರಾಮೀಣ ಪ್ರದೇಶಗಳ ಆಸ್ತಿಗೆ ಸಂಬಂಧಿಸಿದ ದಾಖಲೆಗಳು ಇಲ್ಲವೆಂದರೆ ಸ್ಥಳೀಯ ಆಡಳಿತ ಕಚೇರಿಯ ಸಹಾಯ ಪಡೆಯಬಹುದು. ಆರ್ ಟಿ ಐ ಮೂಲಕವೂ ನೀವು ಅರ್ಜಿ ಹಾಕಿ ನಿಮ್ಮ ಸರ್ಕಾರದಲ್ಲಿ ಹಳೆಯ ದಾಖಲಾತಿಗಳಲ್ಲಿ ಇದ್ದರೆ ಆರ್ ಟಿ ಐ ಮೂಲಕ ಪ್ರತಿಗಳನ್ನು ಪಡೆಯಬಹುದು. ಕಾನೂನು ಸಲಹೆಗಾರ ಅಥವಾ ವಕೀಲರ ಸಹಾಯ. ಹೆಚ್ಚಿನ ಕಾನೂನು ಸಮಸ್ಯೆ ಇದ್ದರೆ ವಕೀಲರ ಸಹಾಯ ಪಡೆಯಬಹುದು. ಹೊಸ ಖಾತಾ ಪಡೆಯಲು ಹೇಗೆ ಮುಂದುವರಿಯಬೇಕು? ಬಿ ಬಿ ಎಂ ಪಿಯ ಅಧಿಕೃತ ವೆಬ್ಸೈಟ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿ, ದಾಖಲೆಗಳನ್ನು ಅಪ್ಲೋಡ್ ಮಾಡಿ, ಅರ್ಜಿ ಅಪ್ಲಿಕೇಶನನ್ನು ಅಪ್ಲೈ ಮಾಡಿದ್ಮೇಲೆ ನಿಮ್ಮ ಬಿ ಬಿ ಎಂ ಪಿ ಕಡೆಯಿಂದ ಅರ್ಜಿ ಪರಿಶೀಲನೆ ನಂತರ ಅಗತ್ಯ ದಾಖಲಾತಿಗಳು ಒದಗಿಸಿರುವಂತಹ ಕರೆಕ್ಟಾಗಿದ್ದಲ್ಲಿ ಈ ಖಾತೆಯನ್ನು ಪಡೆಯಬಹುದು. ಉಪಾಯ ಮತ್ತು ಸಲಹೆಗಳು. ಆಸ್ತಿ ಖರೀದಿಯ ಮೊದಲೇ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ. ಸರ್ಕಾರಿ ವೆಬ್ಸೈಟ್ ಅಥವಾ ಅಧಿಕೃತ ಕಚೇರಿಗಳ ಸಹಾಯ ಪಡೆದುಕೊಳ್ಳಿ. ಜಾಲತಾಣದಲ್ಲಿ ಬಿ ಬಿ ಎಂ ಪಿ ಆಸ್ತಿ ವಿವರ ಪರಿಶೀಲಿಸಿ. ಸರ್ಕಾರದ ಕಚೇರಿಯಿಂದಲೇ ಖಾತಾ ಪಡೆಯಲು ಪ್ರಯತ್ನಿಸಿ. ಕಾನೂನು ಸಲಹೆಗಾರ ಅಥವಾ ವಕೀಲರ ಸಹಾಯ ಪಡೆಯಿರಿ. ಲೀಗಲ್ ಇನ್ಫಾರ್ಮೇಷನ್ ಚೆನ್ನಾಗಿ ಕರೆಕ್ಟಾಗಿದೆಯಾ ಅನ್ನೋದಕ್ಕೆ ಒಮ್ಮೆ ವಕೀಲರನ್ನು ಸಂಪರ್ಕಿಸಿ. ಈ ಖಾತಾ ಮಾಡಿಸುವುದು ಏಕೆ ಅಗತ್ಯ ಮತ್ತು ಅದರ ಉಪಯೋಗಗಳೇನು? ಈ ಖಾತಾ ಎಂದರೆ ಆಸ್ತಿಯ ಅಧಿಕೃತ ದಾಖಲೆ ಮತ್ತು ಆಸ್ತಿ ತೆರಿಗೆ ಪಾವತಿ ದಾಖಲೆ.
ಇದು ನಿಮ್ಮ ಆಸ್ತಿಯ ನ್ಯಾಯಬದ್ಧತೆ ದೃಢಪಡಿಸಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮರಿದಲೇ ಬೆಲ್ ಬಟನನ್ನು ಒತ್ತಿ. ಮುಂದೆ ಬರುವಂತಹ ವಿಡಿಯೋಗಳ ಅಲರ್ಟ್ ನಿಮಗೆ ಬರುತ್ತದೆ. ಹಾಗೆ ಈ ವಿಡಿಯೋಗೆ ಸಂಬಂಧಪಟ್ಟ ಎಲ್ಲ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ನೋಡಿ. ಈ ಖಾತಾ ಮಾಡುವ ಉಪಯೋಗಗಳು: ಆಸ್ತಿ ಪರಿಗಣನೆ ಮತ್ತು ಕಾನೂನು ಒಪ್ಪಿಗೆ. ನಿಮ್ಮ ಆಸ್ತಿ ಲೀಗಲ್, ಕಾನೂನುಬದ್ಧ ಎಂಬುದನ್ನು ದೃಢೀಕರಿಸುತ್ತದೆ. ಸರ್ಕಾರದ ದಾಖಲೆಗಳಲ್ಲಿ ನಿಮ್ಮ ಹೆಸರಿನ ಅಧಿಕೃತ ಆಸ್ತಿ ದಾಖಲಾತಿ ಇರುತ್ತದೆ. ಆಸ್ತಿಯ ಬೇಸಾಯದಿಂದ ವಾಸಸ್ನೇಹಿ ರೆಸಿಡೆನ್ಷಿಯಲ್ ಪರಿವರ್ತನೆ ಡಿ ಸಿ ಕನ್ವರ್ಷನ್ ಮಾಡಿದರೆ ಖಾತಾ ಬೇಕಾಗುತ್ತದೆ. ಆಸ್ತಿ ತೆರಿಗೆ ಪಾವತಿಸಲು ಪ್ರಾಪರ್ಟಿ ಟ್ಯಾಕ್ಸ್. ಆಸ್ತಿ ತೆರಿಗೆ ಪಾವತಿ ಮಾಡಲು ಮತ್ತು ರಶೀದಿ ಪಡೆಯಲು ಬೇಕಾಗುತ್ತದೆ. ನೀವು ತೆರಿಗೆ ಪಾವತಿ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಕಾನೂನು ತೊಂದರೆಗಳು ಎದುರಾಗಬಹುದು. ಅಂದರೆ ತೆರಿಗೆನ ಟ್ಯಾಕ್ಸ್ ಅಥವಾ ಫೈನ್ ರೂಪದಲ್ಲಿ ನೀವು ಕಟ್ಟಬೇಕಾಗುತ್ತೆ. ಬಿ ಬಿ ಎಂ ಪಿ ಅಥವಾ ಸ್ಥಳೀಯ ಆಡಳಿತ ಕಚೇರಿಯಲ್ಲಿ ತೆರಿಗೆ ಪಾವತಿ ಮಾಡ್ಬೋದು. ಆನ್ಲೈನ್ ಮೂಲಕವೂ ಹಣ ಪಾವತಿ ಮಾಡ್ಬೋದು. ಆದರೆ ಆನ್ಲೈನ್ ಮೂಲಕ ಹಣ ಪಾವತಿ ಮಾಡುವಾಗ ಎಚ್ಚರಿಕೆ ಇರಲಿ. ಆಸ್ತಿ ಮಾರಾಟ ಮಾಡಲು ಅಥವಾ ಖರೀದಿಸಲು ಅಗತ್ಯ. ನಿಮ್ಮ ಆಸ್ತಿಯನ್ನು ಮಾರಾಟ ಮಾಡಲು ಅಥವಾ ಹೊಸದು ಖರೀದಿಸಲು ಈ ಖಾತಾ ಅಗತ್ಯ. ಬ್ಯಾಂಕ್ಗಳಿಂದ ಲೋನ್ ಪಡೆಯಲು ಸಹಾಯ ಮಾಡುತ್ತದೆ. ಆಸ್ತಿ ಲೀಗಲ್ ಇದೆಯಾ ಎಂದು ಖರೀದಿದಾರರು ಅಥವಾ ಸರ್ಕಾರ ಪರಿಶೀಲಿಸಲು ಬಳಸುತ್ತಾರೆ. ಬ್ಯಾಂಕ್ ಸಾಲ, ಹೋಮ್ ಲೋನ್, ಪ್ರಾಪರ್ಟಿ ಲೋನ್ ಪಡೆಯಲು ಈ ಖಾತಾ ಇದ್ದರೆ ನೀವು ಬ್ಯಾಂಕ್ನಲ್ಲಿ ಹೌಸ್ ಲೋನ್ ಅಥವಾ ಆಸ್ತಿ ಲೋನ್ ಪಡೆಯಬಹುದು. ಎಲ್ಲ ಹೂಡಿಕೆದಾರರು ಅಥವಾ ಬ್ಯಾಂಕ್ ಅಧಿಕಾರಿಗಳು ಆಸ್ತಿಯ ಖಾತಾ ದಾಖಲೆಗಳನ್ನು ಪರಿಶೀಲಿಸುತ್ತಾರೆ. ಆಸ್ತಿ ಪರಿವರ್ತನೆ, ಖಾತಾ ಟ್ರಾನ್ಸ್ಫರ್ ಮೂಲಕ ಸಹಾಯ. ಆಸ್ತಿಯ ಮಾಲೀಕತ್ವ ಬದಲಾವಣೆಯಾಗಿದ್ದರೆ, ಉದಾಹರಣೆಗೆ ವಂಶಪಾರಂಪರ್ಯವಾಗಿ ಅಥವಾ ಮಾರಾಟ ಆಗಿದ್ದಲ್ಲಿ, ದಾನದ ರೂಪದಲ್ಲಿ ಬಂದಿದ್ದಲ್ಲಿ ಖಾತಾ ಟ್ರಾನ್ಸ್ಫರ್ ಮಾಡಬೇಕಾಗುತ್ತದೆ. ಈ ಖಾತಾ ಇದ್ದರೆ ಇದು ಸುಲಭವಾಗಿ ಮತ್ತು ತ್ವರಿತವಾಗಿ ಆಗುತ್ತದೆ. ಸರ್ಕಾರದ ಯೋಜನೆಗಳು ಮತ್ತು ಅನುಮತಿಗಾಗಿ ಅಗತ್ಯ. ಬಿ ಬಿ ಎಂ ಪಿ ಅಥವಾ ಗ್ರಾಮ ಪಂಚಾಯಿತಿ ಅನುಮೋದಿತ ಯೋಜನೆಗಳಲ್ಲಿ ಭಾಗವಹಿಸಲು ಈ ಖಾತಾ ಅಗತ್ಯ. ನೀವು ಮನೆ ನಿರ್ಮಿಸಲು ಅಥವಾ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಪಡೆಯಲು ಇದು ಬಳಸಬಹುದು. ನೀವು ಸರ್ಕಾರದ ವಿವಿಧ ಯೋಜನೆಗಳನ್ನು ಪಡೆಯಲು ಸಹ ಬಳಸಬಹುದು. ಹಳೆಯ ಖಾತಾ ಮತ್ತು ಈ ಖಾತಾ ನಡುವಿನ ವ್ಯತ್ಯಾಸ. ಹಳೆಯ ಖಾತಾ ಕಾಗದದ ದಾಖಲಾತಿ, ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು, ಸುಲಭವಾಗಿ ನಕಲಿ ಮಾಡಬಹುದು, ಸಾಲ ಮತ್ತು ಪರಿವರ್ತನೆಗೆ ಹೆಚ್ಚಿನ ತೊಂದರೆ. ಈ ಖಾತಾ DIGITAL ದಾಖಲೆ, ಆನ್ಲೈನ್ನಲ್ಲಿ ಪರಿಶೀಲನೆ ಮಾಡಬಹುದು, ಸಂಪೂರ್ಣ ಸರ್ಕಾರದ ನಿಯಂತ್ರಣದಲ್ಲಿರುತ್ತದೆ, ಸರಳ ಮತ್ತು ಸುಲಭ. ಅಂತಿಮವಾಗಿ ಈ ಖಾತಾ ಮಾಡಿಸುವುದು ಯಾಕೆ ಮುಖ್ಯ? ನಿಮ್ಮ ಆಸ್ತಿಯ ಸರಿಯಾದ ದಾಖಲೆಗಳನ್ನು ಇಡುವುದು ಕಾನೂನುಬದ್ಧ ಭದ್ರತೆ ನೀಡುತ್ತದೆ. ಭವಿಷ್ಯದಲ್ಲಿ ಯಾವುದೇ ಲೀಗಲ್ ತೊಂದರೆ ಅಥವಾ ತೆರಿಗೆ ಸಮಸ್ಯೆ ಎದುರಾಗುವುದಿಲ್ಲ. ನಿಮ್ಮ ಆಸ್ತಿ ಮಾರಾಟ, ಲೋನ್ ಅಥವಾ ಪರಿವರ್ತನೆಗೆ ಈ ಖಾತಾ ಮತ್ತು ಎ ಖಾತಾ ಬಿ ಖಾತಾ ನಡುವಿನ ವ್ಯತ್ಯಾಸ ಮತ್ತು ಮಹತ್ವ. ಇವು ಇ ಖಾತಾ ಮಾಡಿಸಿದ ಮೇಲೆ ಕೆಲವರು ಎ ಖಾತಾ, ಬಿ ಖಾತಾ, ಎಸ್ ಐ ಟಿ ಖಾತಾ ಇತ್ಯಾದಿ ಎಂದು ಹೇಳಬಹುದು. ಇದರ ಹಿಂದೆ ಇರುವ ಅರ್ಥ ಹಾಗೂ ಈ ಖಾತಾ ಮಾಡಿಸುವ ಉದ್ದೇಶವನ್ನು ಸರಿಯಾಗಿ ತಿಳಿದುಕೊಳ್ಳೋಣ. ಎ ಖಾತಾ ಇದು ಸಂಪೂರ್ಣ ಕಾನೂನುಬದ್ಧ ಆಸ್ತಿಯ ದಾಖಲೆ. ಆಸ್ತಿ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿದ್ದು ಎಲ್ಲ ತೆರಿಗೆ ಪಾವತಿಸಿದ ದಾಖಲೆ ದೊರೆಯುತ್ತದೆ. ಈ ಆಸ್ತಿಯನ್ನು ನೀವು ಮಾರಾಟ ಮಾಡಬಹುದು, ಸಾಲ ಪಡೆಯಲು ಬಳಸಬಹುದು ಮತ್ತು ಯಾವುದೇ ಲೀಗಲ್ ತೊಂದರೆ ಇರುವುದಿಲ್ಲ. ಬಿ ಖಾತಾ ಇದು ಅಪೂರ್ಣ ದಾಖಲೆ ಆಗಿದೆ. ಬಿ ಬಿ ಎಂ ಪಿ ವ್ಯಾಪ್ತಿಗೆ ಒಳಪಡದ ಯಾವುದೇ ಆಸ್ತಿಗೆ ಬಿ ಖಾತಾ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತದೆ. ಬಿ ಬಿ ಎಂ ಪಿ ದಾಖಲೆಗಳಲ್ಲಿ ಆಸ್ತಿ ನೋಂದಾಯಿತ ಆಗಿಲ್ಲ ಅಥವಾ ವಿಶೇಷ ಅನುಮತಿ ಇಲ್ಲದೆ ನಿರ್ಮಾಣಗೊಂಡಿದೆ. ಬಿ ಖಾತಾ ಇರುವ ಆಸ್ತಿಗೆ ಬ್ಯಾಂಕ್ ಲೋನ್ ಸಿಗದು, ಮಾರಾಟಕ್ಕೆ ಅಥವಾ ಕಾನೂನುಬದ್ಧ ಬಳಸಲು ತೊಂದರೆ ಉಂಟಾಗಬಹುದು. ಬಿ ಖಾತಾ ಇರುವ ಆಸ್ತಿಯನ್ನು ಎ ಖಾತಾದಲ್ಲಿ ಪರಿವರ್ತನೆ ಮಾಡಲು ಸರ್ಕಾರದ ನಿಯಮಗಳು ಇದ್ದರೆ ಪಾಲಿಸಬೇಕು ಮತ್ತು ಮಾಲೀಕರು ಎ ಖಾತಾ ಗುಣಲಕ್ಷಣಗಳಂತೆ ಪ್ರಯೋಜನಗಳನ್ನು ಪಡೆಯುವುದಿಲ್ಲ. ಇ ಖಾತಾ ಮಾಡಿದ ಬಳಿಕ ಎ ಖಾತಾ ಅಥವಾ ಬಿ ಖಾತಾ ಯಂತೆ ಕಂಡುಬರುತ್ತದೆ. ಇ ಖಾತಾ ಒಂದು ಡಿಜಿಟಲ್ ದಾಖಲೆ. ಅದು ಹಳೆಯ ಎ ಖಾತಾ ಅಥವಾ ಬಿ ಖಾತಾದಂತೆ ಕೆಲಸ ಮಾಡುತ್ತದೆ. B B M P E khata ನೀಡಿದರೆ ಅದು ಅಧಿಕೃತ ಎ ಖಾತಾ ದರ್ಜೆಗೆ ಬರುವಂತೆ ಮಾಡಬಹುದು. ನೀವು ಬಿ ಖಾತಾ ಆಸ್ತಿ ಹೊಂದಿದ್ದರೆ ಅದನ್ನು ಎ ಖಾತಾ ಆಗಿಸಿಕೊಳ್ಳಲು ಈ ಖಾತಾ ಪ್ರಕ್ರಿಯೆ ಸಹಾಯ ಮಾಡಬಹುದು. ಆಸ್ತಿ ಸಂಪೂರ್ಣ ಕಾನೂನುಬದ್ಧವಾಗಿಯೇ ವಾಗಿದೆಯೇ ಎಂದು ಬಿ ಬಿ ಎಂ ಪಿ ತೀರ್ಮಾನಿಸಿದ ನಂತರ ಖಾತಾ ಪರಿವರ್ತನೆ ಸಾಧ್ಯತೆ. ಸ್ನೇಹಿತರೆ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಎಸ್ ಐ ಟಿ ಖಾತಾ ಎಂದರೆ ಏನು? S I T special investigation team ಖಾತಾ ಎಂದರೆ ನಿಯಮ ಬಾಹಿರವಾಗಿ ಇಲ್ಲಿಗಲ್ ನಿರ್ಮಾಣವಾದಂತಹ ಆಸ್ತಿಗಳು ಅಥವಾ ದಾಖಲೆಗಳ ಹೇರಳ ಸಮಸ್ಯೆ ಹೊಂದಿರುವಂಥ ಆಸ್ತಿಗಳು ಸರ್ಕಾರ ಪರಿಶೀಲಿಸುತ್ತದೆ ಒಂದು ಪಟ್ಟಿ. ಇಂತಹ ಆಸ್ತಿಗಳ ಖಾತಾ ಕೂಡ ತಿದ್ದುಪಡಿ ಆಗುವ ಸಾಧ್ಯತೆ ಇದ್ದರೂ ಸರ್ಕಾರದ ನಿಯಮಗಳ ಪ್ರಕಾರ ನೀವು ಡಾಕ್ಯುಮೆಂಟ್ ಸರಿಪಡಿಸಿಕೊಳ್ಳಬೇಕಾಗುತ್ತದೆ. ಹಾಗಾದರೆ ಈ ಖಾತಾ ಮಾಡಿಸಿದ ಉದ್ದೇಶವೇನು? ಈ ಖಾತಾ ನಿಮ್ಮ ಆಸ್ತಿಯನ್ನು ಸರ್ಕಾರದ ದಾಖಲೆಗಳಲ್ಲಿ ದಾಖಲಿಸುತ್ತದೆ. ನಿಮ್ಮ ಆಸ್ತಿ ಕಾನೂನುಬದ್ಧವಾಗಿ ತೆರಿಗೆ ಪಾವತಿಸುವುದನ್ನು ಪ್ರಮಾಣಿಸುತ್ತದೆ. ನೀವು ಭವಿಷ್ಯದಲ್ಲಿ ಆಸ್ತಿಯನ್ನು ಮಾರಾಟ ಮಾಡಲು, ಲೋನ್ ಪಡೆಯಲು, ಪರಿವರ್ತನೆ ಮಾಡಲು ಸಹಾಯ ಮಾಡುತ್ತದೆ. ಹಳೆಯ ಬಿ ಖಾತಾ ಅಥವಾ ಅನಿಯಮಿತ ಆಸ್ತಿಗಳನ್ನು ತಿದ್ದುಪಡಿ ಮಾಡಿ ಸರಿಯಾದ ದಾಖಲೆ ಪಡೆಯಲು ಬಿ ಬಿ ಎಂ ಪಿ ಈ ಖಾತಾ ಪ್ರಕ್ರಿಯೆ ಪರಿಚಯಿಸಿದೆ. ಅಂತಿಮವಾಗಿ ನೀವು ಈ ಖಾತಾ ಮಾಡಿಸಿಕೊಂಡಿದ್ದರೆ ಈ ಪ್ರಕ್ರಿಯೆ ಸರ್ಕಾರದ ದಾಖಲೆಗಳ ನಿರ್ವಹಣೆಗೆ ಅನುಕೂಲ. ನಿಮ್ಮ ಆಸ್ತಿ ಈಗ ಬಿ ಖಾತಾದಲ್ಲಿ ಇದ್ದರೂ ಇ-ಖಾತಾ ಪ್ರಕ್ರಿಯೆಯ ಮೂಲಕ ಅದನ್ನು ಎ ಖಾತಾದಂತೆ ಪರಿವರ್ತನೆ ಮಾಡಬಹುದು. ಸರ್ಕಾರದ ಖಾತಾ ಮಾರ್ಪಡಿಸಲು ಮಾರ್ಗಸೂಚಿ ಹೊರಡಿಸಿದಾಗ ಬಿ ಬಿ ಎಂ ಪಿಯಿಂದ ಅವರು ನಿಮ್ಮ ಆಸ್ತಿಯ ದಾಖಲೆಗಳನ್ನು ಪರಿಶೀಲಿಸಿ ಎಂಥ ದಾಖಲೆಗಳು ಅಗತ್ಯವೋ ತಿಳಿಸುತ್ತಾರೆ. ಅವುಗಳನ್ನು ನೀವು ಸಬ್ಮಿಟ್ ಮಾಡಿ ಎ ಖಾತಾಗೆ ಬಡ್ತಿಯನ್ನು ಪಡಿಬೋದು. ಅಧಿಕೃತ ಆಸ್ತಿಗಳಿಗೆ ಎಸ್ ಐ ಟಿ ಲಿಸ್ಟ್. ಖಾತಾ ಮಾರ್ಪಡಿಸಲು ಅಥವಾ ತೆರಿಗೆ ಪಾವತಿ ಮಾಡಿಸಲು ಸರ್ಕಾರದ ಹೊಸ ಮಾರ್ಗಸೂಚಿಗಳ ನಿರೀಕ್ಷೆ ಇರಬೇಕು. ನಿಮ್ಮ ಆಸ್ತಿ ಸ್ಥಿತಿಗತಿ ವಿವರಿಸಲು ಬಿ ಬಿ ಎಂ ಪಿ ಕಚೇರಿಗೆ ಒಮ್ಮೆ ಭೇಟಿ ನೀಡಬಹುದು. ಬಿ ಖಾತಾಯಿಂದ ಎ ಖಾತಾಗೆ ನೀವು ಆಸ್ತಿನ ಮುಂದೆ ತಗೋಬೋದು. ಬಿ ಬಿ ಎಂ ಪಿ ಕಚೇರಿಯಲ್ಲಿ ಈ ಖಾತಾ ಬಗ್ಗೆ ಯಾರನ್ನು ಭೇಟಿ ಮಾಡಬೇಕು? ನೀವು ಈ ಖಾತಾ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರ ಬ ಪಡೆಯಲು ಅಥವಾ ಪ್ರಕ್ರಿಯೆ ಮುಂದುವರಿಸಲು ಬಿ ಬಿ ಎಂ ಪಿ ಕಚೇರಿಯಲ್ಲಿ ಈ ಅಧಿಕಾರಿಗಳನ್ನು ಸ ಸಂಪರ್ಕಿಸಬಹುದು. ಸಹಾಯ ಕಂದಾಯ ಅಧಿಕಾರಿ ಎ ಆರ್ ಒ. ಈ ಅಧಿಕಾರಿ ನಿಮ್ಮ ವಲಯದ ಝೋನ್ ಮುಖ್ಯ ಕಚೇರಿಯಲ್ಲಿರುತ್ತಾರೆ. ಇವರು ಖಾತಾ ಅರ್ಜಿ ಪರಿಶೀಲನೆ, ತೆರಿಗೆ ಪಾವತಿ ಮತ್ತು ದಾಖಲೆ ಪರಿಶೀಲನೆ ನಡೆಸುತ್ತಾರೆ. ಬಿ ಬಿ ಎಂ ಪಿ ವಲಯ ಅವಲಂಬನೆಯ ಮೇಲೆ ನೀವು ನಿಮ್ಮ ಎ ಆರ್ ಒವನ್ನು ನೋಡಬಹುದು. ಕಂದಾಯ ನಿರೀಕ್ಷಕರು ಆರ್ ಐ. ನಿಮ್ಮ ವಾರ್ಡ್ ಅಥವಾ ವಲಯ ಮಟ್ಟದಲ್ಲಿ ಈ ಅಧಿಕಾರಿ ಇದ್ದಾರೆ. ಆಸ್ತಿಯ ಖಾತಾ ದಾಸ್ತಾನು ಪರಿಶೀಲನೆ ಮಾಡುತ್ತಾರೆ. ಹೊಸ ಖಾತಾ ರಿಜಿಸ್ಟರ್ ಅಥವಾ ಹಳೆಯ ದಾಖಲೆ ಅಪ್ಡೇಟ್ ಮಾಡಲು ಸಹಾಯ ಮಾಡುತ್ತಾರೆ. ಬಿ ಬಿ ಎಂ ಪಿ ಹುದ್ದೆ ಸಹಾಯಕ, case worker, data entry operator. ಇವರು ಬಿ ಬಿ ಎಂ ಪಿ ಕಚೇರಿಯಲ್ಲಿ ದಾಖಲೆ ಪರಿಶೀಲನೆ, ಆನ್ಲೈನ್ ಅಪ್ಲಿಕೇಶನ್ ಅಪ್ಡೇಟ್ ಮತ್ತು ಇನ್ನಿತರ ಕಾರ್ಯಗಳನ್ನು ಮಾಡುತ್ತಾರೆ. ಇವರು ನಿಮಗೆ ಈ ಖಾತಾ ಅರ್ಜಿ ಫೀ ಮತ್ತು ದಾಖಲೆ ಪರಿಶೀಲನೆಗಾಗಿ ಸಹಾಯ ಮಾಡುತ್ತಾರೆ. ಬಿ ಬಿ ಎಂ ಪಿ ಕಚೇರಿ ಹಾಗೂ ಮುಂಚೆ ಇವು ತಯಾರಿಟ್ಟುಕೊಳ್ಳಿ. ನಿಮ್ಮ ಆಸ್ತಿ ಹೊಂದಿರುವ ಬಿ ಬಿ ಎಂ ಪಿ ವಲಯ ಮತ್ತು ವಾರ್ಡ್ ಸಂಖ್ಯೆಯನ್ನು ತಿಳಿದುಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅಗತ್ಯ ದಾಖಲೆಗಳು: Sale deed, property tax receipt, conversion certificate, old khata certificate ಇದ್ದರೆ ನೀವು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅಂತಿಮ ಖಾತೆ ಆನ್ಲೈನ್ ಪಡೆಯಲು ನಾಗರಿಕರು ಕೆಳಗೆ ನಮೂದಿಸಿದ ಹೆಚ್ಚುವರಿ ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕು. ನೋಂದಾಯಿತ ಪತ್ರ, ಆಧಾರ್ ಆಧಾರ್ ಎನ್ಕಂಬರೆನ್ಸ್ ಪ್ರಮಾಣ ಪತ್ರ. ತಕ್ಷಣ ಮಾರಾಟ ವರ್ಗಾವಣೆಯನ್ನು ಯೋಜಿಸಿದಾಗ ಮಾತ್ರ ಅಗತ್ಯವಿದೆ. ಬಿ ಬಿ ಎಂ ಪಿ ಕಚೇರಿ ವಿಳಾಸ ಇಲ್ಲಿ ಸಿಗಬಹುದು. ಬಿ ಬಿ ಎಂ ಪಿ ಅಧಿಕೃತ ವೆಬ್ಸೈಟ್ನಲ್ಲಿ ಸಿಗುತ್ತೆ, W W dot G O V dot ಇನ್ನಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ಬಿ ಬಿ ಎಂ ಪಿ ಆಫೀಸನ್ನು ಸಂಪರ್ಕಿಸಿ.